ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇನ್ನೇನು ಆಷಾಢ ಮಾಸ ಶುರು ಆಗ್ತಾ ಇದೆ. ಆಷಾಢ ಮಾಸ ಅಂದರೆ ದಿನಕ್ಕೊಂದು ಹಬ್ಬ ಅಂತಲೇ ಹೇಳ್ಬೋದು. ಶ್ರಾವಣ ಮಾಸ ಯಾವ ರೀತಿ ಶ್ರೇಷ್ಠನೋ ಅದೇ ರೀತಿ ಆಷಾಢ ಮಾಸ ಕೂಡ ತುಂಬಾ ಶ್ರೇಷ್ಠ. ಯಾವುದೇ ಪೂಜೆ ವ್ರತಗಳನ್ನು ಪ್ರಾರಂಭ ಮಾಡೋದಕ್ಕೆ ಇದು ಸರಿಯಾದ ಸಮಯ ಅಂತಲೇ ಹೇಳ್ಬೋದು. ಅದರಲ್ಲೂ ವಿಶೇಷವಾಗಿ ಶುಕ್ರವಾರದ ಲಕ್ಷ್ಮೀ ಪೂಜೆ, ಆಷಾಢ ಶುಕ್ರವಾರದ ಲಕ್ಷ್ಮೀ ಪೂಜೆ ಮತ್ತು ಹುಣ್ಣಿಮೆ ಆಗಿರಲಿ, ಏಕಾದಶಿ ಆಗಿರಲಿ, ಪ್ರತಿಯೊಂದು ಕೂಡ ತುಂಬಾ ವಿಶೇಷತೆಯಿಂದ ಕೂಡಿರುತ್ತೆ. ಪ್ರತಿಯೊಂದನ್ನು ಕೂಡ ನಿಮಗೆ ವಿವರವಾಗಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಈ ಆಷಾಢ ಮಾಸದ ಆಚರಣೆಗೂ ಮೊದಲು ನಾವು ಮನೇಲಿ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು, ಯಾವ ವಸ್ತುಗಳನ್ನೆಲ್ಲ ತಂದಿಟ್ಕೋಬೇಕು, ಹಾಗೆ ಯಾವ ವಸ್ತುಗಳು ಖಾಲಿ ಆಗದಾಗೆ ನೋಡ್ಕೋಬೇಕು, ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಇದನ್ನು ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ಮತ್ತೆ ಈ ವಿಡಿಯೋದಲ್ಲಿ ಕೂಡ ತಿಳಿಸ್ತಾ ಇದ್ದೀನಿ. ಜೂನ್ ಇಪ್ಪತ್ತೈದನೇ ತಾರೀಕು ಬುಧವಾರ ಸಂಜೆ ಏಳು ಗಂಟೆಗೆ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. ಜೂನ್ ಇಪ್ಪತ್ತಾರನೇ ತಾರೀಕು ಸಂಜೆ ನಾಲ್ಕು ಗಂಟೆಗೆ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗುತ್ತೆ. ನಮಗೆ ಉದಯ ಕಾಲದಲ್ಲಿ ಅಮಾವಾಸ್ಯೆ ತಿಥಿ ಇಪ್ಪತ್ತಾರನೇ ತಾರೀಕು ಗುರುವಾರ ಇರುತ್ತೆ. ಹಾಗಾಗಿ ಗುರುವಾರ ನಾವು ಆಷಾಢ ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತೀವಿ. ಇಪ್ಪತ್ತೇಳನೇ ತಾರೀಕಿಂದ ನಮಗೆ ಆಷಾಢ ಪ್ರಾರಂಭ ಆಗುತ್ತೆ. ಅಂದರೆ ಮೊದಲನೇ ಶುಕ್ರವಾರ, ಆಷಾಢ ಮಾಸದ ಮೊದಲನೇ ಶುಕ್ರವಾರ ಇಪ್ಪತ್ತೇಳನೇ ತಾರೀಕಿಂದ ಶುರುವಾಗುತ್ತೆ. ವಿಶೇಷವಾಗಿ ಲಕ್ಷ್ಮೀ ಪೂಜೆನ ಮಾಡಬೇಕು. ಕೆಲವರು ನಾಲ್ಕು ಸೋ ಶುಕ್ರವಾರ ಮಾಡ್ತಾರೆ, ಕೆಲವರು ಒಂದೇ ಶುಕ್ರವಾರ ಮಾಡ್ತಾರೆ, ಅಥವಾ ಮೂರು ಶುಕ್ರವಾರ ನಾವು ಮಾಡಬಹುದು. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಮಾಡ್ಕೊಳ್ಳಿ. ನಿಮ್ಮ ಪೀರಿಯಡ್ಸ್ ಡೇಟು ಇದನ್ನೆಲ್ಲ ನೋಡ್ಕೊಳ್ಳಿ, ಆರೋಗ್ಯ ಸ್ಥಿತಿನ ಗಮನಿಸ್ಕೊಳ್ಳಿ. ಒಂದು ಶುಕ್ರವಾರ ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಅದಕ್ಕಿಂತ ಮೊದಲು ಅಂದರೆ ಪೂಜಾ ಸಿದ್ಧತೆಗಳಿಗಿಂತ ಮೊದಲು ಏನು ಮಾಡ್ಕೋಬೇಕು, ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಪೂಜಾ ಸಾಮಗ್ರಿಗಳು ಏನು ಬೇಕಾಗಿದೆ ಅದನ್ನೆಲ್ಲ ನೋಡಿ ತಂದಿಟ್ಕೊಳ್ಳಿ. ಅರಿಶಿನ, ಕುಂಕುಮ, ಅಕ್ಷತೆ, ಗೆಜ್ಜೆ ವಸ್ತ್ರ, ದೀಪದ ಬತ್ತಿಗಳು, ಸಾಂಬ್ರಾಣಿ ಬತ್ತಿ, ಈ ರೀತಿ ಪ್ರತಿಯೊಂದನ್ನು ಕೂಡ, ದೀಪದ ಎಣ್ಣೆ, ಇದನ್ನೆಲ್ಲನೂ ಕೂಡ ತಂದು ಸ್ಟಾಕ್ ಇಟ್ಕೊಳ್ಳಿ. ಆಷಾಢ ಮುಗಿತಿದ್ದ ಹಾಗೆ ಶ್ರಾವಣ ಮಾಸ, ಭಾದ್ರಪದ ಮಾಸ, ಇನ್ನು ಹಬ್ಬಗಳ ಸಾಲಂತೂ ಶುರು ಆಗೋಗುತ್ತೆ. ಹಾಗಾಗಿ ಪೂಜೆಗೆ ಬೇಕಾಗಿರುವಂಥ ಪೂಜಾ ಸಾಮಗ್ರಿಗಳನ್ನೆಲ್ಲ ತಂದಿಟ್ಕೊಳ್ಳಿ. ನನ್ನನ್ನು ಕೂಡ ವೈಭವ ಲಕ್ಷ್ಮೀ ವ್ರತ ಮಾಡೋದಿಲ್ವ ನೀವು ಅಂತ ಕೇಳಿದ್ದೀರಾ, ಖಂಡಿತ ಮಾಡ್ತೀನಿ. ಇದೇ ಶುಕ್ರವಾರದಿಂದ ನಾನು ಕೂಡ ಶುರು ಮಾಡ್ತೀನಿ. ಅದನ್ನು ನಿಮಗೂ ಕೂಡ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಯಾಕಂದರೆ ಹೋದ ವರ್ಷ ತುಂಬ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೆ. ಈ ವರ್ಷ ಮಾಮೂಲಿಯಾಗಿ ನಾನು ಯಾವ ರೀತಿ ಮಾಡ್ತಿದ್ನೋ ಅದೇ ರೀತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮಗೂ ಕೂಡ ತಿಳಿಸ್ತಾ ಹೋಗ್ತೀನಿ. ಹಾಗೆ ವೈಭವ ಲಕ್ಷ್ಮೀ ಪೂಜೆ ಯಾರಾದರೂ ಈ ಒಂದು ವ್ರತನ ಮಾಡಬೇಕು ಅಂದ್ಕೊಂಡಿರೋರು ಇದೇ ಶುಕ್ರವಾರ ಇಪ್ಪತ್ತೇಳನೇ ತಾರೀಕಿಂದ ಶುರು ಮಾಡ್ಬೋದು. ಮೊದಲನೇ ಸಲ ಮಾಡೋರು ಅಂದರೆ ಇದೇ ಮೊದಲನೇ ವರ್ಷ ಶುರು ಮಾಡುವಂಥವ್ರು ಎಂಟು ವಾರ ಮಾಡಬಹುದು. ಅಥವಾ ಎಂಟು ವಾರ ಮಾಡೋದಕ್ಕೆ ಆಗೋದಿಲ್ಲ, ಮಧ್ಯದಲ್ಲಿ ಎರಡು ಸಲ ಪೀರಿಯಡ್ಸ್ ಡೇಟ್ ಬರುತ್ತೆ, ಮುಂದಕ್ಕೆ ಹೋಗುತ್ತೆ ಆವಾಗ ಅಲ್ವಾ? ಹಾಗಾಗಿ ಐದು ವಾರ ಕೂಡ ಮಾಡಬಹುದು, ಏನು ತೊಂದರೆ ಇಲ್ಲ. ಅಥವಾ ಈಗಾಗಲೇ ಶುರು ಮಾಡಿರುವಂಥವ್ರು ಕಾರಣಾಂತರಗಳಿಂದ ನಮಗೆ ಐದು ವಾರ ಕೂಡ ಮಾಡೋದಕ್ಕಾಗಲ್ಲ ಅಂದರೆ ಮೂರು ವಾರ ಅಥವಾ ಒಂದೇ ವಾರ ಕೂಡ ಮಾಡ್ಬೋದು. ನಿಮ್ಮ ನಿಮ್ಮ ಶಕ್ತ್ಯಾನುಸಾರ ನೀವು ವ್ರತಗಳನ್ನ ಮಾಡ್ಕೊಂಡು ಹೋಗ್ಬೋದು. ಕೆಲವರು ವಿಗ್ರಹಗಳನ್ನ ತಗೋಬೇಕು, ದೇವ್ರ ಫೋಟೋ ತಗೋಬೇಕು ಅಂತೆಲ್ಲ ಕೇಳ್ತಾ ಇದ್ರಿ. ಖಂಡಿತವಾಗ್ಲೂ ತಗೊಳ್ಳಿ. ಭಾನುವಾರ, ಸೋಮವಾರ, ಗುರುವಾರ ಅಥವಾ ಶುಕ್ರವಾರ ಇಂಥ ದಿನಗಳಲ್ಲಿ ತಗೋಬೋದು. ಆದರೆ ಅಮಾವಾಸ್ಯೆ ಹಿಂದೆ ಮುಂದೆ ಏನು ತಗೊಳಕ್ಕೆ ಹೋಗಬೇಡಿ. ಅದು ಕಳೆದ ಮೇಲೆ ಅಂದರೆ ಅಮಾವಾಸ್ಯೆ ಕಳೆದ ಮೇಲೆ ತಗೊಳ್ಳಿ. ಆಷಾಢ ಮಾಸದಲ್ಲೂ ಕೂಡ ತಗೋಬೋದು, ತುಂಬಾ ಒಳ್ಳೆಯದು. ಆದರೆ ದೇವ್ರ ಫೋಟೋ ತಗೊಳ್ಳೋದಕ್ಕಿಂತ ಮೊದಲು, ವಿಗ್ರಹಗಳನ್ನ ತಗೊಳ್ಳೋದಕ್ಕಿಂತ ಮೊದಲು ನಿಮಗೆ ಅವಶ್ಯಕವಾಗಿ ಬೇಕೇ ಬೇಕಾ ಅನ್ನೋದನ್ನು ದಯವಿಟ್ಟು ಯೋಚನೆ ಮಾಡಿ ತಗೊಳ್ಳಿ. ಆಸೆಯಿಂದ ತೊಗೊಂಬಿಡೋದು, ಸ್ವಲ್ಪ ದಿನ ಪೂಜೆ ಮಾಡಿದ್ಮೇಲೆ, ಅಥವಾ ಕೆಲವರು ಮನೆಗಳನ್ನ ಬದಲಾಯಿಸ್ತಾ ಇರ್ತೀರ, ಬಾಡಿಗೆ ಮನೆಯಲ್ಲಿರುವಂಥವ್ರು, ಪೂಜಾ ರೂಮ್ ಚಿಕ್ಕದಾಗಿದೆ ಅಂತನೋ, ಅಥವಾ ಬೇರೆ ಮನೆಗೆ ಹೋದ್ಮೇಲೆ ಅಲ್ಲಿ ಪೂಜಾ ರೂಮ್ ಇಲ್ಲ, ಈಗ ನಾವು ಇಟ್ಕೊಂಡಿರೋ ವಿಗ್ರಹ ಆಗಲಿ ಫೋಟೋ ಆಗಲಿ ಜಾಸ್ತಿ ಆಯಿತು, ಏನು ಮಾಡೋದು ಅಂತೆಲ್ಲ ಕೇಳ್ತಾ ಇರ್ತೀರಲ್ವ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಏನಿದೆಯೋ ಅದರಲ್ಲೇ ಪೂಜೆ ಮಾಡಿ. ಎಲ್ಲ ದೇವ್ರನ್ನೂ ಇಟ್ಕೋಬೇಕು ಅಂತ ಏನಿಲ್ಲ, ಎಲ್ಲ ದೇವರನ್ನು ಒಬ್ಬರಲ್ಲೇ ನೋಡೋದು ತುಂಬ ಒಳ್ಳೆಯದು. ಹಾಗಾಗಿ ಹೇಳ್ತಾ ಇದ್ದೀನಿ. ಕೆಲವರೆಲ್ಲ ಕೇಳಿದರೆ ಲಕ್ಷ್ಮೀ ವಿಗ್ರಹ ಎಲ್ಲ ತೊಗೋಬೋದಾ ಅಂತ. ತಗೊಳ್ಳಿ, ಆದರೆ ಚಿಕ್ಕದಾಗಿರೋದು ತಗೊಳ್ಳಿ. ನಮ್ಮ ಮುಷ್ಟಿಯಿಂದ ಹೀಗೆ ಮುಚ್ಚಿದಾಗ ವಿಗ್ರಹಗಳು ಕಂಪ್ಲೀಟಾಗಿ ಮುಚ್ಕೋಬೇಕು, ಆ ಥರ ಇರಬೇಕು. ಅಂದರೆ ಸುಮಾರು ಒಂದು ಎರಡೂವರೆಯಿಂದ ಮೂರು ಇಂಚಿನ ಒಳಗಡೆನೇ ಇರಬೇಕು ವಿಗ್ರಹಗಳು. ಕೆಲವರೆಲ್ಲ ಅದನ್ನು ಕೇಳ್ತಾ ಇರ್ತೀರಾ, ವಿಗ್ರಹಗಳು ಕೂಡ ಜಾಸ್ತಿ ಆಗಿದೆ ಅಂತ. ಯಾಕೆ ತಗೋಬೇಕು ಅಲ್ವಾ? ತಗೊಳ್ಳೋಕ್ಕಿಂತ ಮುಂಚೆ ಹತ್ತು ಸಲ ಯೋಚನೆ ಮಾಡಿ, ಬೇಕಾ ಬೇಡವಾ ಅಂತ. ತೊಗೊಂಡಾದಮೇಲೆ ಅದನ್ನು ಹೊರಗಡೆ ಹಾಕೋದಕ್ಕಿಂತ, ಎತ್ತಿಡೋದಕ್ಕಿಂತ ತಗೊಳ್ಳೋದೇ ಇರೋದೇ ಒಳ್ಳೆಯದು. ಯಾವುದೇ ದೇವರ ವಿಗ್ರಹನಾದ್ರೂ ದೇವ್ರ ಮನೇಲಿ ಇಡೋದಕ್ಕಿಂತ ನಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈಗ ಲಕ್ಷ್ಮೀ ವ್ರತ ಮಾಡ್ತೀವಿ ಅಂದರೆ ಲಕ್ಷ್ಮೀ ವಿಗ್ರಹ ಬೇಕೇ ಬೇಕು ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಒಂದು ಬಿಲ್ವ ಪತ್ರೆ ಆಗಿರಲಿ, ಒಂದು ಕೆಂಪು ದಾಸವಾಳನೇ ಆಗಿರಲಿ, ಇದೇ ಲಕ್ಷ್ಮಿ ಅಂತ ಹೇಳಿ ನಾವು ನೆನೆಸ್ಕೊಂಡು ಪೂಜೆ ಮಾಡಿದ್ರೆ ಅದರಲ್ಲಿ ಖಂಡಿತ ಲಕ್ಷ್ಮಿ ಇರ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಈಗಾಗಲೇ ತೊಗೊಂಡಿರೋರು ಏನೂ ಮಾಡೋಕ್ಕಾಗಲ್ಲ, ಹೊಸದಾಗಿ ತೊಗೋಬೇಕು ಅಂತ ಇರೋರು ಯೋಚನೆ ಮಾಡಿ ತೊಗೊಳ್ಳಿ. ಏನೇ ಆದರೂ ಅದನ್ನು ಹಾಗೆ ನೀವು ಮೇಂಟೈನ್ ಮಾಡ್ಕೊಂಡು ಹೋಗುವಂಥ ಶಕ್ತಿ ಇದ್ದರೆ ತಗೊಳ್ಳಿ, ಇಲ್ಲ ಅಂದರೆ ಯೋಚನೆ ಮಾಡಿ ತಗೊಳ್ಳಿ. ಹಾಗಾಗಿ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ಇದ್ರ ಬಗ್ಗೆ ಎಷ್ಟೇ ವಿಡಿಯೋ ಮಾಡಿದ್ರೂ ಕೂಡ ಎಲ್ಲಿ ನೋಡಿದ್ರೂ ಈ ಅರಳಿ ಮರದ ಹತ್ರ, ತೆಂಗಿನ ಮರದ ಹತ್ರ, ಅಶ್ವತ್ಥ ಕಟ್ಟೆಗಳ ಹತ್ರ, ನದಿ ತೀರದ ಹತ್ರ ದೇವ್ರ ಫೋಟೋಗಳನ್ನ ಎಲ್ಲಂದ್ರಲ್ಲಿ ಬಿಸಾಕಿರ್ತಾರೆ. ನೋಡಿದ್ರೆ ತುಂಬಾ ಮನಸ್ಸಿಗೆ ನೋವಾಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಲಕ್ಷ್ಮೀ ವ್ರತವನ್ನು ಈ ಸಮಯದಲ್ಲಿ ನೀವು ಶುರು ಮಾಡ್ಬೋದು. ಅಂದರೆ ಇದೇ ಇಪ್ಪತ್ತೇಳನೇ ತಾರೀಕಿಂದ ಶುರು ಮಾಡ್ಬೋದು. ಅಲ್ಲದೆ ಈಗಾಗಲೇ ಜ್ಯೇಷ್ಠಾದೇವಿ ಪೂಜೆನ ಮಾಡಿರುವಂಥವ್ರು ಇದು ಇಪ್ಪತ್ತನೇ ತಾರೀಕು ಶುಕ್ರವಾರ ಮಾಡಬೇಕು ಅಂತ ಹೇಳಿದ್ದೆ. ತುಂಬ ಜನಕ್ಕೆ ಈ ದಿನ ಮಾಡೋಕ್ಕಾಗಿಲ್ಲ ಅಂದರೆ ಇಪ್ಪತ್ತೇಳನೇ ತಾರೀಕು ಶುಕ್ರವಾರ ಬೆಳಗ್ಗೆ ಜ್ಯೇಷ್ಠಾದೇವಿ ಪೂಜೆ ಮಾಡಿ ಸಂಜೆಗೆ ನೀವು ಆಷಾಢ ಲಕ್ಷ್ಮೀ ಪೂಜೆ ಅಥವಾ ವೈಭವ ಲಕ್ಷ್ಮೀ ಪೂಜೆ ಇದನ್ನು ನೀವು ಶುರು ಮಾಡ್ಕೊಂಡು ಹೋಗ್ಬೋದು. ಈಗ ಆಷಾಢ ಮಾಸದಲ್ಲಿ ನಿಮಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಮತ್ತೆ ಭಾದ್ರಪದ ಮಾಸದಲ್ಲಿ ಜ್ಯೇಷ್ಠ ನಕ್ಷತ್ರ ಇರುವಂಥ ದಿನ ಮಾಡಬೇಕಾಗತ್ತೆ. ಕೆಲವರೆಲ್ಲ ಪದ್ಮಾವತಿ ಅಮ್ಮನವರ ವ್ರತ ಅಥವಾ ವೈಭವಲಕ್ಷ್ಮಿ ವ್ರತ, ಹೀಗೆ ಯಾವುದಾದ್ರೂ ವ್ರತನ ಶುರು ಮಾಡಿದ ಮೇಲೆ ಜ್ಯೇಷ್ಠಾದೇವಿ ಪೂಜೆನ ಮಾಡ್ಬೋದಾ ಅಂತ ಕೇಳಿದ್ರಿ. ಖಂಡಿತ ಮಾಡೋ ಹಾಗಿಲ್ಲ. ಯಾಕಂದರೆ ಲಕ್ಷ್ಮಿಯನ್ನು ಒಳಗಡೆ ಕರ್ಕೊಳ್ಳೋದಕ್ಕಿಂತ ಮೊದಲು ಮನೇಲಿರುವಂಥ ನೆಗೆಟಿವಿಟಿಯನ್ನು ಹೊರಗಡೆ ಹಾಕಬೇಕು. ಹಾಗಾಗಿ ಮೊದಲು ಜ್ಯೇಷ್ಠಾದೇವಿ ಪೂಜೆ ಮಾಡಿ ಅವರನ್ನು ಮನೆಯಿಂದ ಗೌರವಪೂರ್ವಕವಾಗಿ ಹೊರಗಡೆ ಕಳಿಸಿ ಮಹಾಲಕ್ಷ್ಮಿಯನ್ನು ಒಳಗಡೆ ಕರ್ಕೊಳ್ಬೇಕು. ಹಾಗಾಗಿನೇ ಈ ಎರಡೂ ಪೂಜೆನ ಒಂದೇ ದಿನ ಮಾಡಬೇಕು ಅಂತ ನಾನು ಹೇಳಿರೋದು. ಮತ್ತು ಈಗ ನೀವು ಯಾವುದಾದ್ರೂ ವ್ರತನ ಶುರು ಮಾಡಿ ಆಮೇಲೆ ಮಾಡ್ತೀರಾ ಅಂದರೆ ಆಲ್ರೆಡಿ ನೀವು ಮನೆಯಲ್ಲಿ ದೇವತೆಯನ್ನು ಆಹ್ವಾನ ಮಾಡಿರ್ತೀರ. ಈ ಸಮಯದಲ್ಲಿ ಜ್ಯೇಷ್ಠಾದೇವಿ ಪೂಜೆನ ಮಾಡಬಾರ್ದು, ಆ ಕಾರಣಕ್ಕಾಗಿ ಬೇಡ ಅಂತ ಹೇಳಿರ್ತೀನಿ. ಇನ್ನು ಶಕ್ತಿ ದೇವಿ ದೇವಸ್ಥಾನಗಳಿಗೆ ನಿಂಬೆ ಹಣ್ಣಿನ ದೀಪ ಹಚ್ಚುವಂಥವ್ರು ಕೂಡ ಇದೇ ಶುಕ್ರವಾರದಿಂದ ಅಂದರೆ ಇಪ್ಪತ್ತೇಳನೇ ತಾರೀಕಿಂದ ಶುರು ಮಾಡಿದ್ರೆ ನಿಮಗೆ ಮುಂದಿನ ತಿಂಗಳು ಜುಲೈ ಇಪ್ಪತ್ತೈದರ ತನಕ ಐದು ಶುಕ್ರವಾರಗಳು ಸಿಗುತ್ತೆ. ಆರಾಮಾಗಿ ನೀವು ದೀಪಾರಾಧನೆಯನ್ನು ಮಾಡಬಹುದು. ನಿಂಬೆ ಹಣ್ಣಿನ ದೀಪ ಹಚ್ಚುವಂಥವ್ರು ದೇವಸ್ಥಾನದಲ್ಲೇ ಹಚ್ಚಬೇಕು, ಇದನ್ನು ನೆನ್ಪಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮನೆ ಒಳಗಡೆ ನಿಂಬೆ ಹಣ್ಣಿನ ದೀಪ ಹಚ್ಚಬಾರ್ದು. ಬೇಕಾದರೆ ನೀವು ಲಕ್ಷ್ಮೀ ದೇವಿಗೆ ಈ ಆಷಾಢ ಮಾಸದಲ್ಲಿ ಪ್ರತಿ ಶುಕ್ರವಾರ ಸಂಜೆ ಬೆಲ್ಲದ ದೀಪನ ಮನೆಯಲ್ಲಿ ಹಚ್ಬೋದು, ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ಬೋದು. ಇದ್ರ ಬಗ್ಗೆ ಎಲ್ಲ ಸಪ್ರೇಟ್ ವಿಡಿಯೋಗಳನ್ನ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಇನ್ನು ಆಷಾಢ ಮಾಸದಲ್ಲಿ ನಾಲ್ಕು ಸೋಮವಾರಗಳ ಸೋಮೇಶ್ವರ ವ್ರತ ಕೂಡ ತುಂಬ ವಿಶೇಷ, ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಇದೇ ಇಪ್ಪತ್ತ್ಮೂರನೇ ತಾರೀಕು ಕೃತಿಕಾ ನಕ್ಷತ್ರ ಇರುತ್ತೆ. ಆ ದಿನ ಶಿವಪೂಜೆ ಮಾಡೋದು ತುಂಬಾ ವಿಶೇಷ, ಅದ್ರ ಬಗ್ಗೆ ನಿಮಗೆ ಸಪ್ರೇಟಾಗಿ ತಿಳಿಸ್ಕೊಡ್ತೀನಿ. ಈಗ ಆಷಾಢಕ್ಕೂ ಮೊದಲು ಮನೇಲಿ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು, ನೀವು ವ್ರತ ಪೂಜೆಗಳನ್ನ ಶುರು ಮಾಡೋಂಥವ್ರು ಏನೆಲ್ಲ ಸಿದ್ಧತೆ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಯಾವುದೇ ವ್ರತ ನೀವು ಶುರು ಮಾಡಬೇಕು ಅಂತಿದ್ರೆ ಅದಕ್ಕೆ ಸಂಬಂಧಪಟ್ಟಂಥ ಬುಕ್ಗಳೇನಾದರೂ ತಗೋಬೇಕು ಅಂತಿದ್ರೆ ಎಲ್ಲನೂ ಕೂಡ ತಂದಿಟ್ಕೊಳ್ಳಿ. ಇದ್ರ ಬಗ್ಗೆ ನಿಮಗೇನೇ ಡೌಟ್ ಇದ್ರೂ ಕಮೆಂಟ್ಸ್ ಮಾಡಿ, ಖಂಡಿತ ನಾನು ಉತ್ತರ ಕೊಡ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?